ಪರೀಕ್ಷೆ ಮಾಡಕ್ ಬಂದ ನಾವು ಪರೀಕ್ಷೆ. ಅದನ್ನ ಬಿಟ್ಟು ಕ್ಯಾಕೆ ಹೊಡ್ಯಾಕದು ಯಾರು ಬಂದಿಲ್ಲಪ್ಪ ಮರಯ. ಪುಣ್ಯಾತ್ಮರ, ನೀವು ಕೈ ಮುಗಿದು ಕೇಳ್ಕೊತೀವಿ, ಕ್ಯಾಕೆ ಹೊಡಿಬೇಡ್ರಿ. ಚೀರಾ ಕೋಟ ಹೋಗ್ಬೇಕು ಅನ್ನೋ ಆಸೆ ಐತಿ. ಅವ್ರು ಎದ್ದು ಬಂದು ಯಾರು ಮುಂದೆ ಬಂದ್ರೆ ಮಾತಾಡ್ರಿ. ಪ್ರತಿಯೊಬ್ಬ ರೈತಗೂ ಮಾತಾಡುವಂತ ಹಕ್ಕೈತೆ. ಮೈಕ್ನಾಗ ಮಾತಾಡುವ.
ದಯವಿಟ್ಟು ಎಲ್ಲರೂ ಕೆಳಗೆ ಕೊಡ್ರಿ, ಪ್ಲೀಸ್ ಕೊಡ್ರಿ, ಕೊಡ್ರಿ, ಎಲ್ಲರೂ ಕೊಡ್ರಿ. ಏನೋ ಒಂದು 5 ಮಿನಿಟ್ ಕೊಡ್ರಿ ಅಷ್ಟೇ ಸಾಕು. ಎಲ್ಲರೂ ಕೊಡ್ರಿ, ಎಲ್ಲರೂ ಕುಂತ ತಮ್ಮ ಅಲ್ಲೇ ಕಟ್ಟಿ ಮ್ಯಾಗ ಕಟ್ಟಿ ಮೇಲೆ ಕೊಡ್ರಿ, ಅಲ್ಲೇ ಕುಂತ್ಬಿಡ್ರಿ ಎಲ್ಲರೂ, ಯಾರು ಎದ್ದಿದ್ರು ಬೇಡ್ರಿ. ಈಗಾಗಲೇ ದೊಡ್ಡವಾಡನ್ನ ಹಾಗೂ ಕರಿಕಟ್ಟಿ, ಸುತ್ತಗಟ್ಟಿ, ಎಡಳ್ಳಿ, ಸಂಗ್ರಸ್ಕೊಪ್ಪ, ಬುಡಕಟ್ಟಿ ಯಾವ ವಿಷಯಕ್ಕೆ ಬಂದೆ ಅನ್ನೋದನ್ನ ಮೊನ್ನೆ ನಮ್ಮ ಜಿಲ್ಲಾಡಳಿತಕ್ಕೆ ನಾವು ಮತ್ತು ಜನಪ್ರತಿನಿಧಿಗಳಿರ್ಬೋದು, ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊ. TV 18 ಇರ್ಬೋದು, TV9 ಇರ್ಬೋದು, ಎಲ್ಲ ಮಾಧ್ಯಮದವರು ದೊಡ್ಡವಾಡಕ್ಕೆ ಬಂದ ಏನ ಹೆಸರೆಲ್ಲ ನಿಮ್ಮ ಎಲ್ಲ ಕೇಡಾಗಿದಾವಂತ ಮಳೆ ತೋರಿಸ್ತೇವೆ ನೋಡಂತ್ರ ಅಂತ. ಸಂಪೂರ್ಣ ಬೆಳೆ ಎಲ್ಲ ಮಳೆ ಆಗಿ ಹಾಳಾಗಿ ಹೋಗುತ್ತೆ. ಕಾಳು ಸರ ಎಲ್ಲ ಡ್ಯಾಮೇಜ್ ಆಗಿತ್ತು. ಅಂತ ಪರಿಸ್ಥಿತಿಯಲ್ಲಿ.